ಐದು ಎಕರೆ ಫಿಫ್ಟಿ. ಆ ನೀರಲ್ಲಿ ನಿಂದಿರ್ಬೇಕು. ಆಮೇಲೆ ಅಣ್ಣ ನೀರು ಬರೋದಿಲ್ಲ ಅಣ್ಣ, ಇಲ್ಲಪ್ಪ ಇಷ್ಟ ಹತ್ರ ಒಡ್ಡ ಹಾಕ್ಬಿಡ್ತೀನಂತ.
ನಾಳೆ ನಿಮ್ಮ ಪರ್ಮಿಷನ್ ಲೆಟರ್ ಇದ್ರೆ ಬಿಡ್ರಿ, ಇಲ್ಲಾಂದ್ರೆ ಬಿಡೋದು ಬೇಡ.
ಇಲ್ಲ, ಇಲ್ಲಿ ನಮ್ಮ ನಾಡ ಕಚೇರಿಯಲ್ಲಿ ಉಪ ತಹಶೀಲ್ದಾರ್ ಇದ್ದಾರೆ, ಅವ್ರು ಭೇಟಿ ಆಗ್ತಾರೆ.
ರಾಮಣ್ಣ
ನಮ್ಮ ಅಮರ ಸರ್ ಇಲ್ಲಿ ಹತ್ರ ಇದೆಯಲ್ಲ, ಹೋಗಿ ಬನ್ನಿ.
ಯಾರನ್ನ ಇಬ್ರು ಬರ್ರಿ ಅಂತ ಹೇಳ.
ನಾವು ನಾವು ಮಾತಾಡ್ಲಿಕ್ಕೆ ಬರಲ್ಲ, ಮೇಲಧಿಕಾರಿಗಳು ಅವ್ರು ಅವ್ರು ಹೇಳ್ಬೇಕು.
ನಿಮ್ದು ಕರೆಕ್ಟ್ ಸರ್.
ನೋಡಿ.
ಏನಪ್ಪ ಇಂಥವ್ರಿಗೆ ರೈತರಿಗೆ ಹೆಲ್ಪ್ ಮಾಡೋದು ಕಲೀರಿ ಫಸ್ಟ್, ಫೋಟೋ ತೆಗೆಯೋದಂತ ಕಲಿಬೇಡ್ರಿ.
ನಮ್ಮ ಅಣ್ಣ ಹೆಂಗ ಹಂಗ ಅವಸರ.
ಇದು ಕೆರೆ ಏರಿಯಾಗಿರ್ತಕ್ಕಂಥ ಮಣ್ಣು ಫಲವತ್ತಾದ ಮಣ್ಣು ಅಂತೇಳಿ ನಾವು ಜಮೀನುಗಳಿಗೆ ಬೆಳೆ ಬೆಳ್ಕೊಳ್ಳೋಕೆ ಒಂದು ಎಕರೆಗೆ ಒಂದು ಇಪ್ಪತ್ತು ಟ್ರಿಪ್ ಬೇಕಾಗಿತ್ತು, ತೊಗೊತಿದ್ವಿ ಸರ್. ಈ ವಿಲೇಜ್ ಅಕೌಂಟ್ ಸಾಹೇಬ್ರು ಬಂದು ಏನು ಮಾಡ್ತಿದಾರೆ, ನೀವು ಇವತ್ತು ತೆಗಿಬೇಡ್ರಿ ಸಾಹೇಬ್ರು, ಎ ಸಿ ಸಾಹೇಬ್ರ ಗಮನಕ್ಕೆ ತೊಗೊಂಬಂದು ನೀವೇನಾದರೂ ತೊಗೊಳ್ರಿ ಅನ್ನೋ ಮಾತು ನಮ್ಮ ವಿಲೇಜ್ ಅಕೌಂಟ್ ಸಾಹೇಬ್ರು ಹೇಳ್ತಿದಾರೆ. ಈಗ ನಾವು ಅಷ್ಟು ದೂರ ಇವತ್ತು ಒಂದು ದಿವಸ ಬಿಟ್ಬಿಡ್ರಿ ಸರ್, ಸಾಯಂಕಾಲ ಐದು ಗಂಟೆವರೆಗೆ ಬಿಡ್ರಿ, ನಾಳೆಯಿಂದ ನಾವು ಪರ್ಮಿಷನ್ ತೊಗೊಂಡೆ ನಿಮಗೆ ಇದನ್ನು ಇದು ಮಾಡ್ತೀವಿ ಅಂತ ಹೇಳಿದ್ವಿ ನಾವು. ಬಟ್ ಆದ್ರೂ ಇಲ್ಲ ಸರ್, ನೀವು ಯಾರ್ದೋ ಒಬ್ಬರು ಪರ್ಮಿಷನ್ ತೊಗೊಂಬಂದು ನಮಗೆ ತೋರಿಸಿದ ಮೇಲೆ ತೆಗೀರಿ ಅಂತ ಹೇಳ್ತಾ ಇದಾರೆ.